ಕೆಳಗಾದ್ರೆ ಜಗಳಾದ ಸಂಜೆಗಾದ್ರೆ ಝಗಳಾದ ಅಯ್ಯಪ್ಪ ಇದು ಎಲ್ಲ ಯಾಕೆ ಕೊಲಿಗೆ ಹಾಕೊಂಡ್ ಕುಂತೀರ ಅಂದಾಗ ನೀವು ಸುಮ್ಮಕ್ ಕೂಡ್ರಿ ಅಂತಾರ ನಾವ್ ಹೆಂಗೋ ಉಣ್ತೀವಿ ಹೆಂಗೋ ತಿಂತೀವಿ ಏನೋ ನಮ್ ಜೀವನ ನಡ್ದದ ನಮ್ಮ ಅಪ್ಪಾಜಿ ಅವರು ನಮ್ಮ ಅಪ್ಪಾಜಿ ಅವ್ರು ಸುಳ್ಳು ಹೇಳಲ್ಲ ನಿಮ್ಗ ಒಂದ್ ದಿನದಾಗ ಎರಡೇ ರೊಟ್ಟಿ ಊಟ ಮಾಡ್ತಾರ ನಮ್ಮ ಅಪ್ಪಾಜಿ ಯಾಕತಿ ಕೇಳಿದ್ರೆ ಮುಂಜಾನೆ ಒಂದು ಹೊತ್ತು ಅಂದ್ರೆ ಸಾಯಂಕಾಲ ಒಂದು ಹೊತ್ತೆ ಯಾಕಂತ ಕೇಳಿದ್ರ ನಮ್ಗೆಲ್ಲರಿಗೂ ತಾವು ಉಪವಾಸ ಇರ್ತಾರ ನಿಜವಾಗ್ಲೂ ಸಾವಿರಾರು ಜನ ದಿನ ಬೆಳಗಾದ್ರೆ ನಮ್ಮ ಅಪ್ಪಾಜಿಯವರ ಹತ್ರ ಬರ್ತಾರೆ ಎಪ್ಪಾ ನಮ್ಗ ಹೊಲ ಬೆಳೆ ನೆಗೆ ಎಪ್ಪ ಆಕಲ ಹಾಲ್ ಕೂಡ ನೆಗೆರ್ಲಿ ಯಪ್ಪ ಮನೆ ಕಿರಿಕಿರದ್ರಿ ನಮ್ಮನಿಗೆ ಮಾಡ್ಸೇರ್ರಿ ನಮ್ಮನಿಗಿಗೂ ಮಾಡ್ಯದ್ರಿ ಯಪ್ಪಾ ನಿಮ್ಮ ಆರೋಗ್ಯ ಅಂತ ತಿಳಿದು ಇವತ್ತಿನ ತನಕ ಯಾರು ಕೇಳಕ್ಕೆ ತಯಾರಿಲ್ಲ ಯಾರಿಗಾಗಿ ಹಗತ್ತೆ ಅವ್ರು ನಮಗಾಗಿ ಇದ್ದಿರ್ತಕ್ಕಂಥವ್ರು ನಮ್ಮ ಅಪ್ಪಾಜಿ ಅವರು ತಮ್ಮ ಶರೀರ ಒಂದು ಥೇರ್ ಮಾಡ್ಕೊಂಡ್ರು ತಮ್ಮ ಶರೀರ ಒಂದು ಖೇರ್ ದಿನದೊಳಗ ಇಪ್ಪತ್ತು ಸಲ ಸ್ನಾನ ಮಾಡ್ತಕ್ಕಂಥವ್ರು ಯಾರಿಗಾರ ನೋಡಿದ ಮೂರು ಹತ್ತು ಪೂಜಾ ಎರಡೆರಡು ತಾಸ ಎರಡೆರಡು ತಾಸ ಮೂರ್ ಹೊತ್ತು ಪೂಜೆ ಮಾಡ್ಕೊಳ್ತಕ್ಕಂಥವ್ರು ಯದಕ್ಕ ನಾವು ಮಾಣಿಕಪ್ಪ ಅವ್ರ ಚರಿತ್ರೆ ಒಳಗ ಅವ್ರಿಗೆ ನೋಡಿದವ್ರು ನೀವೆಲ್ಲ ಇದ್ದೀರಿ ಮಾಣಿಕಪ್ಪ ಅವರು ಮ್ಯಾಗ್ ಇದ್ದಿರ್ತಕ್ಕಂಥ ಈ ಶರೀರ ಸುಟ್ಕೊಂಡ್ರ ಶಂಕರ್ನಿಂದ ಅಪ್ಪ ಅವರು ಒಳಗಿನ ಶರೀರ ಸುಟ್ಕೊಂಡು ಪತ್ತೆಗೆ ಬೆಳಕಾಗತಕ್ಕಂಥ